ಮಜ್ಜಿಗೆ ಕಡಿದು ಯಾವ ತಪ್ತತನ. ಸೊಸ್ತ್ಯಾರು ಬಂದ್ರು ಮಜ್ಜಿಗೆ ಕಡಿದು ಇನ್ನೂ ತಪ್ಪಲ್ ನನಗೆ. ಯಾವಾಗಾರ ಬಿಡಿಸ್ತಾರ ಇವಲ್ಲರಿ ಅತ್ತಿಯರ. ಅದನ್ನ ಯಾರು ಕಡ್ದಾರ್ರಿ ಮಿಕ್ಸರಿಗೆ ಹಾಕ್ತೀನಿ ನೋಡ್ರಿ ಅಂತಾರ. ಅದು ಜಾರಿಗೆ ಒಟ್ಟು ಹತ್ತಿ, ಬುಡಕ್ಕೆ ಒಟ್ಟು ಹತ್ತಿ, ಮ್ಯಾಗ ಒಟ್ಟು ಹತ್ತಿ ಬೆನ್ನ ಅದ್ರಾಗ ಹೋಗ್ಬಿಡ್ತೈತಿ. ಹಂಗಾಗಿ ನನಗೆ ನೋಡಿ ಕಡೀರಿ. ಎಲ್ಲಿ ಹೋದ್ರನ ಇಬ್ರು ಆಕೆ ಬೇಕು ಆರಾಮಿಲ್ಲ ಆರಾಮಿಲ್ಲ ಅಂತ ಆಕೆ ಇದು ಮಾಡ್ತಾ, ಆಕೆ ಕೆಲಸ ಒಳಗೆ ಕೆಲಸ ಒಳಗೆ ಅಂತ ಈಕೆ ಇದು ಮಾಡ್ತಾ. ಗೌರವ ಗಂಗಾ
ಶಾಂತಕ್ಕ.
ಬರ್ರಿ ಒಳಗೆ ಯಾರು?
ನಾನ ಗಿರ್ಜಾವ ಶಾಂತಕ್ಕ.
ಏ ಬಾರ ಗಿರ್ಜಿ.
ಇದು ಬೆನ್ನಿ ಕೊಡ್ತೀನಿ ಅಂತ ಮಾರಾಕ. ಈಗೆಲ್ಲ ಆಯ್ತು ಬಿಡು ಹಬ್ಬಕ್ಕೆ, ಮತ್ತು ಆದ್ರೆ ಬೇಕಾಕಿತ್ತು, ಹಾಗಾಗಿ ಮತ್ತೆ ಬೆನ್ನಿ ಕೊಡ್ತೀನಿ ಅಂತ ಕೇಳಕ್ಕೆ ಬಂದೆ ಮಾರಾಕ ಶಾಂತಕ್ಕ.
ನಿನಗ ಈಗ ಹಬ್ಬದಾಗ ಐತಂತಂದ್ರೆ ಈಗ ನಮಗೂ ಗಣಪತಿ ಹಬ್ಬಕ್ಕೆ ಅದು ಬೇಕಾ ಗಿರ್ಜವ? ಇದು ಗಣಪತಿ ಹಬ್ಬ ಮುಗೀತಂದ್ರೆ ಹೊಳ್ಳಿ ಇನ್ನೊಂದು ನಾಲ್ಕು ದಿನಕ್ಕೆ ಮತ್ತೆ ಕಡ್ದ ಬಿಡ್ತೇನೆ. ಅದು ಕಡದ್ನೆ ಅಂದ್ರೆ ನಿನಗೆ ಬೆನ್ನಿ ಅದನ್ನ ಕೊಡ್ತೇನೆ ತೋ ನಿನಗೆ. ಮತ್ತೆ ಇಲ್ಲ ಅಂದ್ರೆ ಹೇಳಿ ಮತ್ತೆ ಇದನ್ನ ಕೊಡ್ತೇನೆ ಈಗ.
ಏ ಬ್ಯಾಡ ಶಾಂತಕ್ಕ, ಮತ್ತೆ ಯಾರ ಒಯ್ದಿದಾರ ಅಂತಂದು ಹೇಳಿ ಹೋದ್ರತಂತ ಬಂದೆ ನಾನು. ಬೇಡ, ಈಗೇನೈತಿ ನನಗೆ ಈ ಹಬ್ಬಕ್ಕೆ ಆಕತ್ತೀಗ, ಮೊನ್ನೆ ಒಟ್ಟು ಊರಿಗೆ ಹೋದಾಗ ಅವ್ವ ಅದು ಕಟ್ಟಿದ್ದಿತ್ತ. ಈಗೇನು ಬೇಡ, ಇದನ್ನ ಹಬ್ಬ ಮುಗಿದ್ಮ್ಯಾಗ ಕೊಡು, ಮತ್ತೆ ಯಾರಿಗೂ ಕೊಡಕ್ಕೆ ಹೋಗ್ಬೇಡ, ಅದಕ್ಕೆ ಹೇಳಕತ್ ಬಂದೆ. ಮತ್ತೆ ಯಾರ ಬಂದು ಮತ್ತೆ ಇಸ್ಕೊಂತಾರಲ್ಲ, ಹಂಗಾಗಿ ಹೇಳಿ ಹೋದ್ರತಂತ ಬಂದೆ. ಕೆಲಸ ನಿಮ್ದು ಏನು ಮಾಡತ್ತಾರೆ ಸಸ್ತಾರ ಇಬ್ರು ಕಾಣವಲ್ರಿ.
ಎಲ್ಲಿ ಹೋಗಾರ ಏನ, ಹಿಂದೆ ಹೋದ್ರೆ ಮುಂದೆ ಬೇಕಿರ್ತಾ, ಮುಂದೆ ಹೋದ್ರೆ ಹಿಂದೆ ಬೇಕಿರ್ತಾ, ಎಲ್ಲಾರ ಈಕೆ ಕೆಲಸ ಭಾಳ ಆಗೈತೆ ಅಂತ ಅನ್ಕೊಂತ ವಟ ವಟ ತೀಕ್ ಹಚ್ಚಿದ್ದು ಸಣ್ಣಕಿ ಈಕೆ ಬೇಕು ಹೊಟ್ಟೆ ನೋಸ ಆತತ್ರಿ ಅಂತಂದು ಇನ್ನೂ ಪಾನಿಪುರಿ ಇನ್ನೂ ಹೋಗಿಲ್ಲ ಆಕಿಗೆ. ಎಲ್ಲಿದೆ ಏನ್ರಿ ಯಾಕೆ ಮಾಡೋಳ್ರಕ್ಕ, ನಂದು ಮಜ್ಜಿಗೆ ಕಡಿ ಪಾಳೆ ನಂದ. ಹಂಗಾಗಿ ಬಡ ಬಡ ಕಡದಿಟ್ಟು ಹೊರಗೆ ಹೋಗ್ಬಿಟ್ರೆ ಹಾಳಾಗತ್ತಗ. ಕಣ್ಣು ಕಂದ ಮಾಡ್ಕೊಂಡ್ ಮ್ಯಾಗ ಹೊರಗೆ ಒಳ ಬಂದ್ರಾತ. ಹ್ಞೂ ತಲೆ ಹಿಡಿಸ್ಬಿಟ್ಟಾವ ಎಲ್ಲಾರ.
ಬಾ ಬಾ, ನಿನ್ನ ಕೆಲಸ ಮುಗಿಸಿ ಅತ್ತಾಗ ಬಾ, ನಂದು ಕೆಲಸ ಇನ್ನೊಂದು ಇಟ್ಟೈತಿ ಮಾಡ್ಕೊಂಡು ಇದನ್ನ ಮಾಡ್ತೀನಿ, ಕುಂದ್ರು ನಂತ ಬಾ ಅಲ್ಲೇ. ಏನು ಇವ್ರದ್ದು ಮುಂದೆ ಕುಂತ್ರೆ ಇವ್ರದ ಕೇಳೋದ ಬರೀ ಸಸ್ತಾರ್ದು. ನಮ್ಮತ್ತೆ ಬೇಕು ವಟ ವಟ ಪಿಟಿ ಪಿಟಿ ಹಚ್ಚಿ ಬಿಟ್ಟಾಳೆ ಅವ್ವ, ಮುಂಜಾನಿಂದ ಸಾಕಬೇಕು ಕುಡಿಯಾಗೈತೆ ಯವ್ವ ಶಾಂತಕ್ಕ, ಎತ್ತಾಗರ ಓಡೋಲ್ಲಿ ಅನ್ಸ್ಬಿಟ್ಟೈತೆ ನೋಡ ಮತ್ತೆ ಸಂಬಂಧ.
ಯವ್ವ ನಿಮ್ಮ ಅತ್ತಿದೆ ಏನು ಮಾಡಿದ್ರು ಹೋದಾರ ಮುಂದೆ ಬಂದಾರ ಮುಂದೆ ಅಯ್ಯೋ ಅಯ್ಯೋ ಇನ್ನೂ ಚಾನ ಕೊಟ್ಟಿಲ್ಲ, ಇನ್ನೂ ಊಟನ ಆಗಿಲ್ಲ, ನಿನ್ನೆ ಒದರಿಲ್ಲ, ನಾ ಕೇಳ್ದಂಗೆ ಬಂದು ಇವತ್ತು ತಲೆ ಹಿಡಿಸ್ತಾಳೆ ನಿಮ್ಮ ಅತ್ತಿ. ಹಂಗಾಗಿ ಸುಮ್ಮನೆ ನಿಮ್ಮ ಮನೆ ಕಡೆ ಬರಾಕ ನಾನು ಹೊಟ್ಟೆ ರುಮ್ಮತ್ತವ ಯವ್ವ.
ಆತು ಶಾಂತಕ್ಕ, ಮುಗಿಸ್ಕೊಂಡು ಬಾ ನಿನ್ನ ಕೆಲಸ, ನಾನು ಇದನ್ನ ಹೋಗಿ ನಂದು ಒಟ್ಟು ಕೆಲಸ ಐತಿ.
ಹ್ಞೂ ಆತು ಅತ್ತಿಯರ ಆತನ್ರಿ ನಿಮ್ದು ಕಡಿದು ನಾ ಅಡುಗೆ ಮನೆ ಸರ್ಚ್ ಮಾಡ್ತೀನಿ. ಯಾಕೆ ಹೊರಗಿಂದ ಏನಾರ ಇದ್ರೆ ಕೆಲಸ ಮಾಡ್ಕೊಂಬಾ, ಅದನ್ನ ಮಿಕ್ಸರ್ನಾಗ ಹಾಕಿದ ಕೂಡ್ಲೆ ತಿರ್ಗಾಕೆ ಜ್ಯೂಸ್ ಮಾಡೀನಿ. ಕಡಿಬೇಕ ಬೇಡ, ಅದನ್ನ ಕೈಲಿ ಕಡದ್ ಕಡದ್ ಮ್ಯಾಗ ಪೆನ್ ಬರೋದದು. ಹೊರಗಿಂದ ಏನಾರ ಇದ್ರೆ ಬಾಂಡೆ ತುಂಬ, ಅವ್ನು ಬಾಂಡೆ ತುಂಬಿ ತಿಕ್ಕಾಕ ಹಿತ್ತಲಾಗಿಟ್ಟು ಬಾ, ಕಡಿತೀನಿ ಇನ್ನೊಂದು ಇಟ್ಟು ಕಡದ್ರೆ ಬೆಂಡ್ ಬೀಳ್ತದ. ಆತ ನಾ ಹೊರಗೆ ಹೋಗ್ತೀನಿ, ನೀ ಸರ್ಚ್ ಮಾಡಿ ಅಂತ. ಯವ್ವ ನಿಮ್ಮ ಅಕ್ಕಂಗ ಗಾಳಿ ನಿನಗೂ ಬೀಸ್ತಾನೆ. ಅಡಿಗೆ ಮನ್ಯಾಗ ಕುದುರೆ ಜುಟ್ಲ ಹಾಕೊಂಡು ಬರಬೇಡ್ರೆ, ಅಡಿಗೆ ಕೂದ್ಲ ಪಾದ್ಲ ಬಂದ ಗಂಡ್ಮಗಳು ಊಟ ಅದು ಮಾಡೋದ್ರ ಮ್ಯಾಗ ಕಟ್ಬೇಕು ನೀವು ಅಡಿಗೆ ಮಾಡೋ ಮುಂದೆ. ಏನ ಕುದುರೆ ಮೇಲೆ ಹಾಕೊಂಡು ಅಡ್ಡಾಡ್ತೀರ ಏನ್ ತಾನ? ಹೋಗಿ ಹೆನ್ಕೊಂಡ್ ಬಾ ಹೋಗವನ, ಇಲ್ಲ ಮ್ಯಾಗಾರ ಕಟ್ಟೆ. ಏ ತಲಿ ಏರ್ಕೊಂಡಿದ್ನಾಳ್ರಿ ಅತ್ತೀರ ಆರ್ಲಿ ಅಂತ ಹೇಳಿ ಕುದುರೆ ಮೇಲೆ ಹಾಕೊಂಡಿದ್ನಿ, ಆರಿಂದ ಆದ್ಮೇಲೆ ಹೆನ್ಕೋತೀನಿ ಹೇಳ್ರಿ. ನಿಮ್ಮ ಅಕ್ಕೆಲ್ಲದ ಏನ ಕಸ ಹೊಡ ಹತ್ತಿದ್ಲಿ ರೀ, ಆಕಿಂದ ರೂಮ್ ಏನ ಇದಾಗಿತ್ತಂತ, ಏನೋ ಧೂಳು ಧೂಳು ಆಗಿತ್ತಂತ, ಹಂಗಾಗಿ ಕಸ ಅದು ಹೊಡೆದು ಒರ್ಸಾಕತ್ತ.
ಅಕ್ಕಿದಂಕರ ಇನ್ನೂ ಮುಗಿವಲ್ದು. ಪಾನಿಪುರಿ ತಿನ್ನಂತ ಯಾಕೆ ಹೇದ್ಲನ, ತಿಂದು ಬಂದು ಈ ಹೊಟ್ಟು ಸುತ್ತಿರ್ಲಿ ನಾಲ್ಕು ದಿನ ಮಕ್ಕೊಂಡಿದ್ಲ. ಈಗ ಏನಾರ ಮಾಡಂದ್ರೆ ಎಲ್ಲಿ ನೂತೋತಿ ಇಲ್ಲಿ ನೂತೋತಿ. ನನಗೇನು ಪಿಸ ನನ್ನಂಕ್ರ ಪಾಳೆ ಬಂಡೆ ತಿಕ್ಕೋದೈತಿ. ತಿಕ್ಕಿ ಬಂದು ಅಡುಗೆ ಮನೆ ಸ್ವಚ್ಛ ಮಾಡ್ತೀನಿ, ಮಾಡಿ ಕುಂದಿರ್ತೀನಿ. ಬೇಕಾದ್ ಮಾಡೋಲ್ಲ ಅಡುಗೆ ಪಾಳೆ ಹಾಕಿದ ಐತಿ ಇವತ್ತೆ. ಮಾಡ್ಯಾರ ಮಾಡಲಿ, ಬಿಟ್ಟಾರ ಬಿಡಲಿ. ಏಟಂತ ನಾವು ಹಚ್ಕೊಂಡು ಮಾಡಕ್ಕೆ ಹೋಗೋಣ. ಹಚ್ಕೊಳ ಹಚ್ಕೊಂಡ್ರೆ ಈ ಆದಾತ್ ಲೋಳಾತ್ ಲೊಟ್ಟಾತ್ ಪುಸ್ಕಾತ್ ಅಂತ ನಿಂದಿರ್ತಾ. ಆತನ ಬಂಡೆ ತುಂಬುದೇ ಗೌರಿ? ಹ್ಞೂ ರೀ ಅತ್ತೇರ, ತುಂಬಾಕತ್ತೇನ್ರಿ ಅತ್ತೇರ. ಯಾಕ್ರ ಐದು ನಿಮಿಷ ಕುಂದ್ರಂಗಿಲ್ಲ, ನೀರು ಕೊಡಂಗಿಲ್ಲ ನೋಡಿ, ಗಿರ್ಸಿ ಹಾಕೊಂತಾರೆ ಇವರೊಬ್ರು. ಗಂಗಾ ಬನ್ನಿರಿ ಅತ್ತೇರ. ಏನ್ರಿ ಅತ್ತೇರ? ಇದು ಮಜ್ಜಿಗೆ ಕಡ್ದಿಟ್ಟೇನಿ, ಅದನ್ನ ಕಡ್ಗೋಲೆ ಬಿಸಿನೀರು ಹಾಕಿ ಸ್ವಚ್ಛಂಗೆ ತೊಳೆದು ಬೆಣ್ಣೆ ತೆಗೆದಿಟ್ಟೆ ನಾನು ಕಾಸಾಕಿಡ್ರಿ. ಇದನ್ನ ಯಾರ ಮಜ್ಜಿಗೆ ಕೇಳಿದ್ರೆ ಒಂದಿವ್ಸ ತೆಗೆದಿಡ್ರಿ ನಮ್ಮ ಮನ್ಯಾಗ. ಈಗ ಯಾರು ಬಂದ್ರೆ ಅವ್ರಿಗೋಸ್ಕರ ಕೊಡೋಣ ಅಂತ ತೆಗೆದಿಡ್ರಿ. ತಿಕ್ಕ ಅದನ್ನ ಗುಂಡಿ ಅದನ್ನ ಸ್ವಚ್ಛಂಗೆ ಬಿಸಿನೀರು ಹಾಕಿ ತಿಕ್ಕಿ ಕಡ್ಗೋಲಿಗೆ ಬಿಸಿನೀರು ಹಾಕು. ಜಿಡ್ಡು ಹಿಡಿದು ಬಿಡ ಮಣ್ಣು ನೋಡು, ಜಿಡ್ಡ ಹೋಗಿದ್ದಿಲ್ಲ ಅದು. ಸ್ವಚ್ಛಂಗೆ ತೊಳಿ. ಅತ್ತೆ ಗೌರಿಗೆ ಹೇಳ್ಬೇಕಿಲ್ರಿ. ನೀನು ಹಾಳು ಮಾಡ ಅಣಕಿ ಬೊಬ್ನಿ. ಯಾಕ ನೀ ತೊಳೆದ್ರೆ ಒಲ್ಲೆ ಅಂತ ತನ್ನದ ಅಕ್ಕಿ ಬಾಂಡೆ ತುಂಬಾಕ ತುಂಬಿ ತೊಗೊಂಡು ಹೋಗಿ ಆಕಿ ಒಂದಿವ್ಸ ತುಂಬಿ ತಿಕ್ಕಿಟ್ಟ ಹಾಕಿ ಮುಂಜಾನೆ ತೊಗೊಂಡು ಹೋಗಿ ತಿಕ್ಕು. ಅದಕ್ಕೇನು ಕೈ ನೂತತೆ ಮೈ ನೂತತೆ ತಿಕ್ಕಕ್ಕ. ಮತ್ತೊಬ್ಬರನ್ನ ಸರ್ಗೊಟ್ಕೋದ ಸರ್ಗೊಟ್ಕೋದ ಹೆಚ್ಚಿನಾರ ಅದ್ರ ಬಿಡವ ನೀವು ಅಂಕರ ಏನ ಅಂತ ನಾನು ಹೋಗಿ ತೊಗೊಂಡು ಹೋಗಿ ಸ್ವಚ್ಛ ಮಾಡ್ಕೊಂಬ ನಿಂತಿಲ್ದ ಒಯ್. ಹ್ಞೂ ರೀ ಆತೋರಿ. ಇದು ಕಡ್ದಿರ್ತಾರ ತೊಳೆದಾಗಂಗಿಲ್ಲ ನೋಡಿ ಅವ್ರಿಗೆ. ಹ್ಞೂ ಕಡದಿಟ್ಲು ತೊಳೆದು ಹೋಲಿ ನೋಡಿ ಹಂಗ ಹೊಂಟತ್ ನಾವು ಮುದಿಕಂತೀನಿ. ಏ ಇಲ್ರಿ ಅತ್ತ್ಯಾರ, ಹಂಗೆ ನಂದಿಲ್ರಿ. ಅಯ್ಯ ಜಿಡ್ಡು ಬಿಸಿನೀರು ಇಡ್ಬೇಕು ನೋಡು ತೊಳ್ಯಾಕ ಅನ್ನತ್ತಿದ್ ನೋಡ್ರಿ. ಹೌದನೇ? ಹಾಂ ಹಾಂ ಆತ ಇಡು ಇಡು ಬಿಸಿನೀರು ಇಟ್ಟು ಸ್ವಚ್ಛ ತಗೊಂಬ ನಿಂತಲ್ದಾಗ. ಬೇಸ್ ಸಿಕ್ಕಾಕೊಂಡ ಇದ್ನ ನನಗೆ ಆಗ್ತಿಲ್ಲ. ಅತ್ತಿಯಾರ ಹಿಂದಿನ ಹೋದ್ರದ ಮುಂದಿನ ಹೋದ್ರದ ಬನ್ನೆ. ಪಾರ್ವತಿ ಅಂಟಿಯರ ಕೇಳಾತಿದ್ರು ನೋಡ್ರಿ ಅತ್ತಿಯರ, ಏನ ಬ್ಲೌಸ್ ಹೊಲ್ಯಾಕ ಹಾಕಿದ್ರಂತಲ್ಲ, ಅವನ ರೆಡಿ ಆಗ್ಯಾವು ಮತ್ತು ನಿಮ್ಮ ಅತ್ತಿನ ಕಳಿಸ್ತೀನಿ ಅಂತಂದು ಕೇಳಿದ್ರು ನೋಡ್ರಿ. ಹೌದನ? ಹ್ಞೂ ಹೋಗ್ತೀನಿ ತಡಿವ. ಆತ್ ನಂದು ಕೆಲಸ, ಹೋಗಿ ಬರ್ತೇನೆ. ನಿಮ್ದು ಮಾಡ್ಕೋರಿ ಇಬ್ರು ಕೆಲಸ ಮನೆ ಅಂದೇನ ಹಿಂದಿಟ್ಟು ಕುಂದ್ರಬೇಡ್ರಿ ಫೋನ್ ಹಿಡ್ಕೊಂಡು. ಹ್ಞೂ ರೀ ಅತ್ತಾರ ಆತಾಡ್ರಿ. ಕಾಸಾಕಿಡ್ರಿ ಅದನ್ನ ಬೆನ್ನಿನ. ಹ್ಞೂ ರೀ ಅತ್ತಾರ ಇಡ್ತೇವ್ರಿ. ಒಂಚೂರು ಬಟ್ಟಲ್ದಾಗ ತೆಗೆದಿಡ್ರಿ, ಗಂಡ್ ಮಕ್ಳಿಗೆ ಊಟಕ್ಕೆ ಕೇಳ್ತಾರ ಅವ್ರ ಬೆನ್ನಿನ, ಖಾರ ಬೆನ್ನಿದ ತಿಂತಾರ ಅಂದ್ರೆ ತೆಗೆದು ಕಾಸಾಕಿಡ್ರಿ. ಹ್ಞೂ ರೀ. ಗೌರಿ ಏನಕ್ಕ ಒಂದಿಟ ಇದನ್ನ ತೊಳಿ ಬಾ ಅತ್ತಿಯಾರ ಗೌರಿಗೆ ಹೇಳ್ಬಿಡ ತೊಳ್ಯಾಕಂತಂದ್ರ ನೋಡು. ತೊಳೆದು ಬೆನ್ನಿದ ಕಾಸಾಕಿಟ್ಟು ಮಜ್ಜಿಗೆ ಮನ್ಯಾಗ ತೆಗೆದಿಡು. ಹ್ಮ್ ಯಾರ ಈಗ ಕೇಳೋಸ ತ ಕೊಡಾಕ್ ಬರ್ತೈತಿ ಉಳ್ದದ್ದು ಅಂತಂದಾರ, ತೊಳೆದಿಡು ಇದನ್ನ ಬಿಸಿನೀರಾಗ ತೊಳಿಬೇಕಂತ ನೋಡು. ಇದನ್ನೆಲ್ಲ ನಿನಗೆ ಹೇಳಿದ್ರಲ್ಲಕ್ಕ ಅವ್ರು, ನನಗೂ ಕೇಳಿಸ್ತ. ಅವ್ರ ಗೌರಿ ವಿಷಯನ ತೆಗ್ದಿಲ್ಲ, ನಿನಗೆ ತೊಳ್ಯಾಕ ಈ ಬಾಪ ಮತ್ತು ಜಿಡ್ಡು ಜಿಡ್ಡಾಕತ್ತಲ್ಲ, ಅದಕ್ಕೆ ನನಗೆ ಹೇಳ್ಯಾರ ಅವ್ರ. ನನಗೇನು ಗೊತ್ತಿಲ್ಲ ನಿನಗೆ ಹೇಳಿದ್ದೆ. ಹಾಂ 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 ಭಾರಿ ಇದು ಬಿಡು ನೀನು. <laughs> ಏ ಇಲ್ಲ, ಹಿಂಗಂದ್ರೆ ನೀನು ಹೆಂಗ್ರ ಇದನ್ನ ರಿಯಾಕ್ಟ್ ಮಾಡ್ತಿ ಅಂತಂದೆ ಹಂಗ ಇಲ್ಲ, ನನಗೆ ಹೇಳ್ಯಾರ ಗೌರಿ ಅವ್ರೆ. ತೊಳಿತೀನಿ ತಗೋ ನಾನು.
ಹ್ಞೂ ಬಂದ್ಬಿಟ್ಲ ಹಂಗ ಹೇಳಾಕ. ಹ್ಞೂ ನನಗೆ ಹೇಳ್ಯಾರಂತ ತೊಳಿಬೇಕಂತ. ತನಗೇನು ಕೈ ಇಲ್ಲ ಕಾಲಿಲ್ಲ ಮಾಡಕ್ಕೆ ಕೆಲಸನ ಮಾಡಾಕ ಬೇಕೆ ಸಿಕ್ಕೇನಂತಂದು ದೊಡ್ಡ ದೌಲ ತೋರಿಸ್ತಾ. ಏನ ಇದ್ದಂತಾರ ಮನೆಗೆ ಬಂದಿದ್ದು ನಿಂದೇನೈತಿ ಅಂತ ಮಾಡ್ಬೇಕಿಲ್ಲ. ಇಲ್ಲಿ ಇದ್ದಂಥ ಮನೆಗೆ ಹೋಗ್ಬೇಕಿಲ್ಲ, ಇಲ್ಲಿ ಯಾಕೆ ಮಾಡ್ಬೇಕು ಬಗ್ಗಾಕ? ಕೈ ಏನು ಸವಿತಿದ್ದ ಅವನಿಗೆ ಈಗ ಮಳ್ಳಿಗೆ ತೊಳೆದ್ರೆ ದೊಡ್ಡ ದಿಮಾಕ್ ಮಾಡ್ದ. ತಂದೇನು ಇವತ್ತು ಅಡುಗೆ ಮನೆ ಸ್ವಚ್ಛ ಮಾಡದೈತಿ, ಬಾಂಡೆ ಐತಿ, ಕೇಕ್ ಅಂದಿರ್ತಾ ಏನು. ಯವ್ವ ಮಧ್ಯಾಹ್ನಕ್ಕೆ ರೊಟ್ಟಿ ಪಳೆ ನಂದೈತೆ ಯವ್ವ ಇವತ್ತು. ಮಾಡು ಮಾಡು ರೊಟ್ಟಿ ಪಳೆ ಇವತ್ತು ಮಧ್ಯಾಹ್ನ ಎಲ್ಲರೂ ಮನ್ಯಾಗ ಅದಾರ, ಹಂಗೆ ಯಾರು ಇಲ್ದಾಗ ಬಡದ ತೀಡಿ ತಿದ್ದಿ ತಿದ್ದಿ ಮಾಡಿವತ್ತು. ಹಂಗೆ ಸುಟ್ಟಿ ಐತೆ ಇವತ್ತು, ಎಲ್ಲರೂ ಮನ್ಯಾಗ ಅದಾರ, ಮಾಡು. ಹೋದ್ ನೋಡು ಅಂದ್ರೆ ತೊಳೆದಿದ್ರೆ ಏನಾಕಿತ್ತು? ಹಾಂ ಹೇಳಿದ್ರೆ ಏ ನನಗೆಲ್ಲ ಹೇಳ್ಯಾರ ನಿನಗೆ ಹೇಳ್ಯಾರ ನಿಂತು ಕದ್ದು ಕೇಳಿಸ್ಕೊಂತಾಳ. ದಿಮಾಕ ಮಾಡ್ತಾ ದಿಮಾಕ. ಒಂದಿಟ್ಟು ತೊಳೆದಿಟ್ಟಿದ್ರೆ ಹೋಗಿದ್ರೆ ಏನಾಕಿತ್ತು? ಗಂಟೆ ಗಂಟೆ ಹೋಗಿತ್ತ ಈಕಿದೆ. ಈಕಿ ಅಂಕರ ಯವ್ವ ಅದಾಳಿಕೆ ಪಾತ್ರಿಗಿತ್ತಿ ಒಲ್ಲಾಳಿಕೆಗೆ ಕಡ್ಡಿ ಮುರ್ದಂಗೆ ನೋಡಿಕಿದ ಮಾತು. ಹಾಂ ಬಿಸಿನೀರು ತಂದು ಉಗ್ಗಿ ತೊಳೆದಿರ್ತೇನೆ ನಾನು, ಅಷ್ಟರ ಇದ್ದಿತ್ತು ನೋಡು. ಎಲ್ರಿಗೂ ನಮಸ್ಕಾರ ರೀ ಫ್ರೆಂಡ್ಸ್. ನಮ್ಮದು ಮನೆತನ ಸಂಚಿಕೆಗೆ ಸಪೋರ್ಟ್ ಮಾಡತ್ತೀರಿ. ನಾವು ಹಳ್ಳಿ ಜೀವನದ ಸ್ಟೋರಿ ಹಾಕಕತ್ತೀವಿ, ಹಾಗಾಗಿ ಮನೆತನ ಸ್ಟೋರಿ ಒಂದೊಂದು ದಿನ ಲೇಟ್ ಆಕತ್ರಿ. ಇನ್ಮ್ಯಾಂತ್ರ ರೆಗ್ಯುಲರ್ ಆಗಿ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ಮಣ ಈ ಹಳ್ಳಿ ಜೀವನ ಹೆಂಗೆ ಇಷ್ಟಪಟ್ಟಿರಲ್ಲ, ಮನೆತನ ಮನೆತನ ಸಂಚಿಕೆನೂ ಹಂಗೆ ಇಷ್ಟಪಟ್ಟು ಯಾರು ಸಬ್ಸ್ಕ್ರೈಬ್ ಆಗೋದು ನೋಡಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಹಾಕಕ್ಕೆ ನಾವು ಪ್ರಯತ್ನ ಮಾಡಾಕತ್ತೀವಿ ರೀ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.